ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ನಗರದಲ್ಲಿ ಜನಪರ ಹೋರಾಟಗಾರರ ಸಂಘ ಸಂಸ್ಥೆಗಳ ಹೋರಾಟಗಳನ್ನು ಹತ್ತಿಕ್ಕುವ ಸಲುವಾಗಿ ಸಾರ್ವಜನಿಕರಿಗೆ ತೊಂದರೆ ಎಂಬ ನೆಪವೊಡ್ಡಿ ಸರ್ಕಾರಿ ಕಚೇರಿಗಳ ಮುಂದೆ ಸಾರ್ವಜನಿಕ ಸ್ಥಳದಲ್ಲಿ ಹೋರಾಟಗಳನ್ನು, ಧರಣಿ ಸತ್ಯಾಗ್ರಹಗಳನ್ನು ಮಾಡಬಾರದು ಎಂದು ಹೋರಾಟಗಾರರನ್ನ ಹತ್ತಿಕ್ಕುವ ಸಲುವಾಗಿ ಬೇರೆಲ್ಲೋ ಜನರ ಗಮನ ಸೆಳೆಯದ ಕಡೆ ಸ್ಥಳ ನಿಗದಿ ಮಾಡಿರುವುದು ಖಂಡನೀಯ ಸಂಗತಿ ಎಂದು ಸ್ಥಳೀಯ ಜನಪರ ಹೋರಾಟಗಾರರು ಹಾಗೂ ಸಾರ್ವಜನಿಕರು ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ. ಆಡಳಿತ ವ್ಯವಸ್ಥೆಯ ಮತ್ತು ಜನಪ್ರತಿನಿಧಿಗಳ ಧೋರಣೆಯನ್ನ ಮರೆಮಾಚುವ ಸಲುವಾಗಿ ಈ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರಬಹುದು ಎಂಬ ಭಾವನೆ ಜನರಲ್ಲಿ ಮೂಡಿದೆ. ಧರಣಿ ಸತ್ಯಾಗ್ರಹಗಳನ್ನ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಜನರ ಗಮನ ಸೆಳೆಯಲು ಜನರ ಮಧ್ಯದಲ್ಲೇ ಹೋರಾಟಗಳನ್ನ ಮಾಡಿಕೊಂಡು ಬರಲಾಗಿದೆ. ಇಂತಹ ಸಂಪ್ರದಾಯವನ್ನ ಅದ್ಯಾವುದೋ ಕಾರಣ ನೀಡಿ ಹತ್ತಿಕ್ಕುವ ಪ್ರಯತ್ನ ಸರಿಯಲ್ಲ. ಹಾಗಾಗಿ ತಾವುಗಳು ಈ ಕೂಡಲೇ ಇಂತಹ ವ್ಯವಸ್ಥೆಯನ್ನ ಕೈಬಿಡಬೇಕು. ಧರಣಿ ಸತ್ಯಾಗ್ರಹಕ್ಕೆ ಸ್ಥಳ ನಿಗದಿ ಮಾಡಿರುವುದು ಪ್ರಜಾಪ್ರಭುತ್ವದ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಕಳಂಕವಾಗುತ್ತದೆ. ಇಂತಹ ಕಾರ್ಯವನ್ನ ಕೂಡಲೇ ಕೈಬಿಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಲಾಗುವುದು ಎಂದು ತಿಳಿಸುತ್ತಾ ನಿಮ್ಮ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಿದ್ದೇವೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ, ರಾಜಣ್ಣ, ಹಿರೇಹಳ್ಳಿ ಯರ್ರಿಸ್ವಾಮಿ, ಚನ್ನಕೇಶವ, ಪಾಲಣ್ಣ, ಕೃಷ್ಣೇಗೌಡ, ಮಹೇಶ್, ಮುರುಳಿ, ತಿಪ್ಪೇಸ್ವಾಮಿ, ಮಾರುತಿ ಇತರರ ಸಾರ್ವಜನಿಕರು ಹಾಜರಿದ್ದರು.
ಏನು ಆಗ್ತಾ ಇದೆ ಅದು ಆಗ್ತಾ ಇಲ್ಲ, ಏನು ಆಗ್ಬಾರ್ದೈತೋ ಅದು ಆಗ್ತಾ ಐತೆ. ಇವತ್ತು ಏನು ನಮ್ಮ ಸರ್ಕಾರದ ವ್ಯವಸ್ಥೆ ಒಳಗಿರ್ತಕ್ಕಂಥ ಅಧಿಕಾರಿಗಳು ಎಂತ ವ್ಯವಸ್ಥೆ ಮಾಡಿದಾರಂದ್ರೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕುವನ್ನ ಒಂದು ಲೆಕ್ಕಾಚಾರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರ ಒಂದು ಹೋರಾಟ ಚಳವಳಿಗಳನ್ನ ಮಾಡ್ತಕ್ಕಂಥ ಜಾಗವನ್ನ ಇಲ್ಲಿ ಇಷ್ಟು ಸಂಘ ಸಂಸ್ಥೆಗಳು, ಸುಮಾರು 56 ಸಂಘ ಸಂಸ್ಥೆಗಳಿದ್ರೂ ಕೂಡ ಯಾರ ಗಮನಕ್ಕೂ ಕೂಡ ತರದೆ ಏಕಾಏಕಿಯಾಗಿ ತಾಲೂಕು ಕಚೇರಿಯಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಏನು ಸಾರ್ವಜನಿಕರ ಇಡೀ ನಾಗರಿಕರ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಒಂದು ಬನ್ನಿ ಮಂಟಪ ಇದೆ, ಅಲ್ಲಿ ಕೂಡ ಹೋಗಿ 3 ಗುಂಟೆ ಜಾಗವನ್ನ ಎಲ್ಲ ಹಸನು ಮಾಡಿ ಯಾರೋ ಚಳುವಳಿಗಾರರು ಹೋರಾಟಗಾರರು ಯಾವುದೇ ಇಲಾಖೆ ಮುಂದೆ ಚಳುವಳಿ ಮಾಡಬಾರ್ದು, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ನೀವೆಲ್ಲರಿಗೂ ಹೇಳ್ತೀವಿ.
ಏನಪ್ಪ ಅಣ್ಣ, ಏಯ್ ಏನ್ ನಿನ್ ಶಿಸ್ತಿರ್ಲೋ ಮರ.
ಜಿಲ್ಲೆಯವರಿಗೂ ಒಂದು ಮನವಿಯನ್ನು ಕೊಡ್ತೀವಿ. ನಾವೇನು ಸಂವಿಧಾನದ ಅಡಿಯಲ್ಲಿ ಏನು ರೈತರ ಪರ ಹೋರಾಟ ಮಾಡಿದ್ವಿ, ಆ ರೈಟ್ಸ್ ಇರೋದ್ರಿಂದ ಇವತ್ತು ಲೀಗಲ್ ಸ್ಟ್ರಗಲ್ ಅನ್ನ ನಾವು ಮಾಡ್ತಾ ಇದೀವಿ. ಸಂವಿಧಾನಕ್ಕೆ ಯಾವ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕು ದಂಡಾಧಿಕಾರಿಗಳಾಗಲಿ, ಯಾವ ರಾಜಕಾರಣಿಗಳಾಗಿ ಆಗಲಿ ಅವ್ರಿಗೆ ಯಾವುದೇ ರೈಟ್ಸ್ ಇಲ್ಲ. ನಮ್ಮ by the people, of the people democracy, ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಮತ ಕೊಟ್ಟು ಅವರಿಗೆ ಅಧಿಕಾರ ಕೊಟ್ಟಿರೋ ನಾವು ನಮ್ಮ ಕೆಲಸಗಳನ್ನ, ಕುಂದು ಕೊರತೆಗಳನ್ನ, ನಮ್ಮ ರೈತರು ಇವತ್ತಿನ ಪರಿಸ್ಥಿತಿಯಲ್ಲಿ ಕಣ್ಣಿಗೆ ರಕ್ತ ಬರ್ತೈತೆ, ಅವ್ರಿಗೆ ಯಾವತ್ತೂ ಯಾವುದೇ ಸರ್ಕಾರದಿಂದ ಯಾವುದೇ ನ್ಯಾಯ ಕೊಟ್ಟಿಲ್ಲ.
ಅವ್ರದೇ ಒಂದು ಅಧಿಕಾರ ಇದೆ, ಅವ್ರಿಗೆ ಒಂದು ಇದೆ ಅನ್ನೋದಲ್ಲ, ಸಂವಿಧಾನಕ್ಕೆ ಗೌರವ ಕೊಡಬೇಕು, ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಇವತ್ತು ನಮ್ಮ ರೈತರ ಪರಿಸ್ಥಿತಿ ಹೇಗೆ?
ನೀವೇನ್ ಹೇಳ್ತೀರಿ? ಪಾದಚಾರಿ ಮಾರ್ಗಕ್ಕೆ ತೊಂದರೆ ಆಗ್ತತೆ ಅಂತ ತಮ್ಮದೇ ಹೇಳಿಕೆ ಇದೆ. ಹಂಗಾದ್ರೆ ನಿಮ್ಮ ಕಚೇರಿ ಮುಂದ್ಗಡೆ ಇರೋ ಅಂಗಡಿ ಪಾದಚಾರಿ ರಸ್ತೆಯಲ್ಲಿ ಇದೆಯಾ, ಎಲ್ಲಿದೆ? ಬರದಿರೋದಲ್ಲ, ನಾನೊಪ್ಪಲ್ಲ. ನೀವು ಯಾಕೆ ಮತ್ತೆ ತೆರವಾಕಾಗಿಲ್ಲ ಅಂದ್ರೆ ತಹಸೀಲ್ದಾರ್ ಆದೇಶಕ್ಕೆ ಪೌರಾಯುಕ್ತ ಕಿಮ್ಮತ್ ಕೊಡಲ್ಲ ಅನ್ನಂಗಾಯ್ತು. ಅಲ್ಲಲ್ಲ, ಈಗ ಅದು ಏನ್ ತೋರಿಸುತ್ತೆ ಹೇಳ್ರಿ?
ನೀವು ಹೇಳ್ತಾ ಇರುವಂತದ್ದು ವಿಚಾರಕ್ಕೆ
ಪಾದಚಾರಿ ಮಾರ್ಗದಲ್ಲಿ ಇವರೇ ತಾಲೂಕು ದಂಡಾಧಿಕಾರಿಗಳು ಹೇಳ್ತಾರೆ, ಒಂದ್ ನಿಮಿಷ, Challakere ತಾಲೂಕಿನ ದಂಡಾಧಿಕಾರಿಗಳು ಹೇಳ್ತಾರೆ ಪಾದಚಾರಿ ಮಾರ್ಗದಲ್ಲಿ ಪ್ರತಿಭಟನೆ ಮಾಡಿದ್ರೆ ಸಾರ್ವಜನಿಕ ತೊಂದರೆ ಆಗ್ತದಂತೆ ಖುದ್ದು ತಹಸೀಲ್ದಾರ್ ಅವರು ಹೇಳಿಕೆ ನೀಡಬೇಕಾದ್ರೆ ಇವರದೇ ಕಚೇರಿ ಮುಂದೆ ಅಂಗಡಿ ಇದೆ, ಹಂಗಾದ್ರೆ ಇದಕ್ಕೆ ಅವಕಾಶ ಕೊಟ್ಟರೆ ತಹಸೀಲ್ದಾರ? ಪಾದಚಾರಿ ಮಾರ್ಗಕ್ಕೆ ತೊಂದರೆ ಆಗ್ತದಂತ ಇವ್ರು ಹೇಳ್ಬೇಕಾದ್ರೆ ಇವರದೇ ಕಚೇರಿ ಮುಂದೆ ಇದೆ ಅಲ್ಲ ಸ್ವಾಮಿ, ಕಣ್ಣಿಗೆ ಕಾಣುತ್ತೆ, ನನಗೆ ಕಣ್ಣಿಗೆ ಕಾಣುತ್ತೆ, ನಿಮಗೆ ಕಾಣಿದೆ ಎಲ್ಲ ಗೊತ್ತಿಲ್ಲ. 3 ವರ್ಷದಿಂದ
ಪಾದಚಾರಿ ರೋಡ್ನೇ ಬೇಡ, ಒಳಗೆ ಮಾಡ್ತೀವಿ ಬಿಡ್ರಿ.
ಸಾರ್ವಜನಿಕರಿಗೆ ಒಂದು ನ್ಯಾಯ,
ಬಿಡಲ್ಲ.
ಇವರ ಒಂದ್ ನಿಮಿಷ.